ಹಾಯ್, ನಮಸ್ಕಾರ ಎಲ್ಲರಿಗೂ. ವಿಶ್ವ ಕುಂದಾಪುರ ಕನ್ನಡ ದಿನದ ಶುಭಾಶಯಗಳು. ಇದು ಭಾಷೆಯಲ್ಲ ಬದುಕು. ಕುಂದಾಪುರ ಕನ್ನಡ ಅಂದ ಕೂಡಲೇ ಸುಮಾರು ಹೆಸರುಗಳ ನೆನಪಾತ್ತು. ಅದರಂಗೆ ಒಂದು ಹೆಸರು prasad jogi. ಕುಂದಾಪುರದ ಮಿಸ್ಟರ್ ಬೀನ್ನ ಕಾಮಿಡಿ ವಿಡಿಯೋಗಳು, ಕಿರುಚಿತ್ರಗಳು, ನಾಟಕಗಳು ಮರುಕಾತಿಲ್ಲ. ಇತ್ತೀಚೆಗೆ colors kannada ಗಿಚ್ಚಿ ಗಿಲಿಗಿಲಿ ಸ್ಪರ್ಧಿಯಾಗಿ ಮಿಂಚಿ ಬಂದರು.
ಇವನೇನೋ ಕಾಡಂದಿಗೆ ಕ್ರಾಸಿಂಗ್ ಕೊಡಿಸ್ದಂಗವನೇ. ನಮ್ ಕಡೆ ಒಬ್ಬನ್ ಕರ್ಸ್ಲಾ.
ಅಲ್ಲ ಕಣೋ, ಹಿಂದೆ ಎರಡು ಸೋಟ್ ಬಾಡಿಲ್ಲ, ಇವನ್ ಹೆಂಗೋ ಹೊಡಿತಾನೆ.
ಇದು ಜಾತ್ರೆಯ ಕಥೆಯಲ್ಲ, ನಗುವಿನ ಅಕ್ಷಯ ಪಾತ್ರೆ.
ನಿಮ್ಮ ಎಲ್ಲರ ಪಾದಾರವಿಂದಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರ.
ಗಿಚ್ಚಿ ಗಿಲಿಗಿಲಿ ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ.
ಅರೆ ಆರೋಗ್ಯ ಕೈ ಕೊಟ್ಟ ಕಾರಣ ಫೈನಲ್ ಭಾಗವಹಿಸೋ ಕಾಯಿಲ ಅವರಿಗೆ.
ಪ್ರಸಾದ್ ನೋಡಕ್ಕೆ ಕಣ್ಣೇ ಬೇಡ ನಮ್ಮ ಅಪ್ರಾಣಿ.
ಫಸ್ಟ್ ಟೈಮ್ ಸರ್ ನಾನು ಲೇಡಿ ಗೆಟಪ್ ಹಾಕಿರೋದು.
ಇನ್ಮೇಲೆ ಹಾಕ್ಲೇ ಬೇಡ.
ಹುಡುಗಿ ತರ ನೀವು ಆಕ್ಟ್ ಮಾಡಿ ನಿರಂಜನ್ ಜೊತೆ.
ಆಟೋ ಟೈರ್ ಪಂಚರ್ ಆದಾಗ ಹಿಂಗೆ ಬರೋದು.
ಶ್ರೀ ಅಮ್ಮ ಕ್ರಿಯೇಷನ್ ಮತ್ತು ಪ್ರಸಾದಣ್ಣನ ದೋಸ್ತಿ ಶುರುವಾದ ಎರಡು ವರ್ಷದ ಹಿಂದೆ ನೀವು ಇಪ್ಪಕೊಯ್ ಆಯ್ತು ಎಂಬ ಕಿರುಚಿತ್ರದಂಗೆ. ಅದರ ನಂತರ ಜರ್ಮನಿ ಟು ಸೂರಲ್ ಅರ್ಮನಿ, ಪಣಕ್ ಮಕ್ಕಳು, ಮೊನ್ನೆ ಮೊನ್ನೆ ಬಿಡುಗಡೆಯಾದ ಮನೆಯಲ್ಲಿ ಕಿರುಚಿತ್ರಗಳು ಬಂದ ಮೇಲಂತೂ ಅವ್ರು ನಮ್ಮ ಸಂಸ್ಥೆ ಭಾಗವೇ ಆಯ್ರು. ಮೊನ್ನೆ ಮನೆಯಲ್ಲಿ ಶೂಟಿಂಗ್ ಮಾಡೋತ್ತಿಗೆ ಮನಿ ಬನ್ನಿ ಅಂದಿರು, ನಮ್ಗೆ ಹೊಪ್ಪಕಾಯಿಲ್ಲ. ಆರೆ ಇವತ್ತು ನಾವು ಅವ್ರ ಮನೆಯಲ್ಲಂದು ಹುಡ್ಕಂತೆ ಹೊರಟಿತ್ತು. ಶುರು ಮಳಿ ಭೂಮಿಗೆ ತಂಪೇರಿತ್ತಂಬ್ರು. ಆರೆ ಈ ಸಲ ಆಸಾಡಿ ಒಡ್ರ ಪ್ರಸಾದಣ್ಣನ ಬಾಳಂಗೆ ಬಿರುಗಾಳಿ ಎಬ್ಸಿ ಬಿಟ್ಟಿತ್ತು. ಕನಸು ಬಿತ್ತಿ ಬೆಳೆಸಿದ ಮನಿ ಒಂದ್ ಬದಿ ಕುಸ್ತು ಬಿದ್ದಿತ್ತು. ಎಷ್ಟೇ ನೋವಿದ್ರು ಕಷ್ಟ ಇದ್ರೂ ತೋರ್ಸ್ಕಣದೆ ನಗು ಹಂಚಿದ ಪ್ರಸಾದಣ್ಣನ ಆತ್ಮವಿಶ್ವಾಸವು ಒಂದ್ಸಲ ಕುಸ್ತು ಬಿದ್ದಿತ್ತು. ನಮ್ಮ ಸಂಸ್ಥೆ ಭಾಗವಾದ ಪ್ರಸಾದಣ್ಣಿಗೆ ಹಿಂಗ ಆಪತ್ತಿಗೆ ನಾವು ಸುಮ್ಮನೆ ಕುಕ್ಕಂ ಕಾತಿಲ್ಲ ಅಂದೇಳಿ ನಮ್ಮ ತಂಡ ಎರಡು ಕಾರಂಗೆ ಅವ್ರ ಮನೆಯಲ್ಲ ಅಂದ ಹುಡುಕ್ತೆ ಹೊರಟಿತ್ತು. ಇಂಥ ಪರಿಸ್ಥಿತಿಗೆ ಇಪ್ಪು ಪ್ರಸಾದಣ್ಣನ ಕೈ ಬಿಡುಕಿಲ್ಲ ಅಂದಳಿ ನಾವೆಲ್ಲ ಮೂರು ವಡ್ಡಿ ಪಾವಣಿ ಒಟ್ಟು ಮಾಡೋತ್ತಿಗೆ ಅದನ್ನು ಆರು ವಡ್ಡಿ ಪಾವಣಿ ಮಾಡೋದ ನಮ್ಮ ಸ್ನೇಹ ಸೌಧ ತಂಡ. ಇಪ್ಪತ್ತು ವರ್ಷದಿಂದ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಆರು ಮಂಗಳೂರಂಗೆ ಡಿ ಎಡ್ ಮಾಡೋ ಬ್ಯಾಚೆಲ್ಲ ಕುಂದಾಪುರ ಕನ್ನಡ ಕಂಡು ಓಡ್ ಬಂದು ಅಪ್ಕೊಂಡು ಒಟ್ಟ ದೋಸ್ತಿಗಳೇ ಇವ್ರು. ಶ್ರೀಯಮ್ಮ ಕ್ರಿಯೇಷನ್ನ ಎಲ್ಲ ಹೆಜ್ಜೆಂಗೂ ಬೆನ್ ತಡ್ತಾ ಬಂದು ಸ್ನೇಹ ಬಳಗ. ಇವ್ರ ಸಹಕಾರಕ್ಕೆ ಶಿರಬಾಗ್ತಾ ಪ್ರಸಾದಣ್ಣ ಕಟ್ಟು ಹೊಸ ಮನೆ ಕೆಸರು ಕಲ್ಲು ಹಾಕುವತ್ತಿಗೆ ನಾಲ್ಕು ಕಲ್ಲು ನಮ್ಮ ಹೆಸರಂಗಿರ್ಲಿ ಎಂಬ ಸಣ್ಣ ಆಸೆಂಗ್ ಕೊಟ್ಟಿತ್ತು. ಪೂರ್ತಿ ಕಣ್ಣೀರು ಒರ್ಸು ಕಾಯ್ದಿರು ಒಂದ್ ಹನಿ ಕಣ್ಣೀರು ಒರ್ಸುವ ಅಂದಾಳಿ. ಹಾಯ್, ಪ್ರೀತಿಯಿಂದ ಜಾಗ ಕೇಂದ್ರ ಎದಿ ಮೇಲೆ ಜಾಗ ಕೊಡುವರು ಕುಂದಾಪುರದರು. ಹಾಗೆ ಪತ್ತಿಗೆ ಎಷ್ಟೇ ನೋವಿದ್ರೂ ಪ್ರಸಾದಣ್ಣನ ಕಾಮಿಡಿ ಕಣ್ಣು ನಗಾಡಿ ನೋವು ಮರ್ತ್ ನಾವು ಅವರನ್ನು ಬಿಟ್ಕೊಡತ್ತಾ. ಸರ್ಕಾರ ಸಂಘ ಸಂಸ್ಥೆಗಳು ಒಂದು ಹಂತಕ್ಕೆ ಸಹಕಾರ ಕೊಡೋಕು ಸಾಕು, ಆದರೆ ಅವ್ರ ಕನಸಿನ ಮನೆಗೆ ನಿಮ್ಮದು ಒಂದು ಸಹಾಯ ಇರಲಿ. ನಗು ಹಂಚು ಪ್ರಸಾದಣ್ಣ ನಗ್ ನಗ್ತಾ ಇರಲಿ. ಸ್ಕ್ಯಾನರ್ ಅಕೌಂಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿತ್ತು.
ಆಟಿ ಅಮಾಸಿ ಕಷಾಯ ಕೊಡುವತ್ತಿಗೆ ಕಷ್ಟ ಅಪ್ಪಗೂ ಸಾಕು, ಆರೆ ಅದು ಜೀವಕ್ಕೆ ಒಳ್ಳೇದು. ಇವತ್ತಿನ ಗಳಿಗೆ ಪ್ರಸಾದಣ್ಣಿಗೆ ನೋವು ಕೊಡೋಕ್ಕೂ ಸಾಕು, ಆರೆ ನೀವೆಲ್ಲ ಸಹಕಾರ ಮಾಡ್ರೆ ಮುಂದೊಂದು ದಿನ ಒಳ್ಳೇದಾಯೇ ಅತ್ತು. ಕೊನೆದಾಯಿ ಒಂದು ಮಾತು, ಕತ್ಲಿ ಆಯ್ತಂದು ಮಂಡಿ ಬಿಸಿ ಮಾಡ್ಕೊಂಡ್ರೆ ಮತ್ತುಟ್ಟು ಸೂರ್ಯನ ಬೆಳಕನ್ನು ಆಸ್ವಾದಿಸೋಕಾತಿಲ್ಲ ಅಂಬ್ರ. ಎಂತ ಆರು ದೇವ್ರ ಕೈ ಬಿಡುವುದಿಲ್ಲ ಎಂಬ ಭರವಸೆ ಇಟ್ಕಂಬ. ಎಲ್ಲರಿಗೂ ಆ ದೇವ್ರು ಒಳ್ಳೇದು ಮಾಡಲಿ.